ಇಲ್ದ್ರ ಅನ್ನ ಟ್ರಾಕ್ಟರ್ ಒಳಗೆ ತೊಗೋತೀರಿ ಅವ ಇಲ್ದ್ರಿ ಎಡಗಡೆ ಕಲ್ಯಾಣ ಮುರಿತ್ ನೋಡೋದು ಪೂರ. ಈಗ ಟ್ರಾಕ್ಟರ್ ಪೂರ ಎಲ್ಲ ಕಲರ್ ಎಲ್ಲ ಆಯ್ತು ರೀ. ನೋಡಿದ್ರಿ ಈ ಥರ ಕಾಣಿಸ್ತೀವಿ ನಾವು ಟ್ರಾಕ್ಟರ್ ಪೂರ. ಇಷ್ಟ ಕಲರ್ ಹೊಡಿಕ ಇದು 8,000 ರೂಪಾಯಿ ಆಯ್ತು ರೀ. ಮತ್ತು ಇದು ಪೂರ ಎಲ್ಲ ಟ್ರಾಕ್ಟರ್ ಹೊಡಿದೈತ್ರ 18,000 ರೂಪಾಯಿ.
ಜೈ ಶ್ರೀರಾಮ್ ಎಲ್ಲರಿಗೂ. ನಿಲ್ದ ಟ್ರಾಕ್ಟರ್ ಅದ ಪೇಂಟ್ ಸಲ ಬಿಟ್ಟಿದ್ರಲ್ಲ ಅವಾಗ ಇಲ್ದ್ರ ಅವ್ರು ಪ್ರೈಮರ್ ಅಷ್ಟೇ ಹೊಡೆದ್ರಿ. ಇದು ಮಳಿ ಬರೋ ಆಕಾರ ಆಗಿತ್ತ ನನ್ನ ಅದು ಮೇನ್ ಕೆಂಪು ಕಲರ್ ಹೊಡಿತೈತಿಲ್ಲ, ಕೆಂಪು ಕಲರ್ ಹೊಡ್ಲಾಗ್ರಿ. ಯಾಕಂದ್ರೆ ಹೊಡೆದ ಕೂಡಲೇ ಎಲ್ಲ ಮಳೆಯಲ್ಲಿ ಬತ್ತಂದ್ರೆ ಎಲ್ಲ ಪೂರಾ ಬಾದ್ ಆಗ್ತಿತ್ತಾರೆ, ಎಲ್ಲ ವೇಸ್ಟ್ ಆಯ್ತಂತ ಅದನ್ನ ಹೇಳ್ತಿದ್ರೆ ಇವತ್ತು ಹೊಡೆಯವ್ರ ಅಂತಾರೆ. ಈಗ ಜಸ್ಟ್ ಕಾಲ್ ಮಾಡಿರ್ರಿ ಬಾ ಅಂತ. ನಾಷ್ಟ ಎಲ್ಲ ಆಗಿದ್ರಿ. ನಾವು ನೀನು ರಾತ್ರಿ ಸ್ವಲ್ಪ ಭಾಳ ಕೆಟ್ಟದ ಆರಾಮ್ ತಪ್ಪಿದ್ರಿ. ಅದ್ರ ಸಲುವಾಗಿ ಏನು ಎಡಿಟಿಂಗ್ ಏನು ಸ್ವಲ್ಪ ಮಾಡಿಲ್ಲ. ಇನ್ನು ಹೋಗಿ ಮಾಡ್ರಿ ಅಂತ. ಇನ್ನು ಹೋಗಿ ಬರೋಣ್ರಿ, ಮೊದಲು ಟ್ರಾಕ್ಟರ್ ಕಡೆ ಹೋಗಿ ಬರೋಣ್ರಿ ಗಾಡಿ ತೊಗೊಂಡ. ಆಮೇಲೆ ಬಂದ ಕೂಡಲೇ ಎಡಿಟಿಂಗ್ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ಕೊಡ್ತೀನಿ ಅಂತ. ಮತ್ತು ಇವತ್ತು ಬೆಳಿಗ್ಗೆ ಅಂದ್ರೆ ಏನು ವ್ಲಾಗ್ ಇಲ್ರಿ, ಸ್ವಲ್ಪ ಭಾಳ ಇತ್ನಾಗೈತ್ರಿ, ತಾಪಾಗೈತಿ, ಅದ್ರ ಸಲುವಾಗಿ ಮಲ್ಕೊಂಡಿನು. ಇನ್ನು ಬಂದು ಹೋಗಿ ಬರೋಣ್ರಿ ಅಂತ. ಇವಾಗ ಇಲ್ಕ ಟೈಮ್ ಎಷ್ಟಾಗೈತ್ರಿ? 12 ಗಂಟೆ ಆಗೈತ್ರಿ ಟೈಮ್, 12 ಗಂಟೆ ಐತಿ. ಹೋಗಿ ಬರೋಣ್ರಿ, ಹೋಗಿ ಬರೋಣ ಜಲ್ದಿ. ಬಂದ ಕೂಡಲೇ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ್ರಿ.
ಇಲ್ಲ ಟ್ರಾಕ್ಟರ್ ಪೇಂಟ್ ಮಾಡೋದ್ರಲ್ಲ ಅಲ್ಲಿ ಬೈದಾನ್ರಿ ನೋಡಿ. ಟ್ರಾಕ್ಟರ್ ಎಲ್ಲ ತಾನೇ ಹಚ್ಚಾರ ದಾದಾ ರೀ. ಇದೆಲ್ಲ ಇಲ್ಲಿ ಐತೆ ನೋಡ್ರಿ. ಇದನ್ನ ಇಲ್ಲದ್ರ ಏನು ಲಾಸ್ಟ್ ಹೊಡಿತಾನೆ. ಮೊದಲು ಒಳಗಿನ ಸಣ್ಣ ಸಣ್ಣ ಪಾಟ್ಗಳದಾವ್ರಲ್ಲ, ಇವು ಪಾಟ್ಗಳ ಇವತ್ತು ಹೊಡಿಕಾರ್ರಿ. ಒಂದು ತೊಗೊಂಡ್ ಬಂದಾರ ಇಲ್ಲಿ ಈಗ ಹೊಡಿಕ ನೋಡಿ ಕೆಂಪು ಬಣ್ಣ. ಆಚೆ ಕಡೆ ಸೈಡ್ ಮುಗೀತ್ರಿ ಪೂರ ಒಂದು ಸೈಡ್ದಾಗ, ಇನ್ನೊಂದು ಸೈಡ್ ಬೇಕು. ಇನ್ನು ಇವೆಲ್ಲ ಪಾಟ್ಗಳು ಅವ ಇದು. ಮತ್ತು ಅಲ್ಲಿ ಹೊರಗೆ ಒಂದೈತೆ ನೋಡ್ರಿ, ಅವೆಲ್ಲ ಹೊಡೆಯವರ ರೀ. ಅದು ಮೇನ್ ಪಾರ್ಟ್ ಏನು ಮ್ಯಾಗಿನ ಐತೆ ನೋಡ್ರಿ, ಅದು ಅದೇನು ಹೊಡ್ಯಂಗಿಲ್ಲ ಹತ್ರ. ಇದೇನೋ ಚಲೋ ಐತೆಲ್ಲ ಪೂರ, ಅದೇನು ಹೊಡ್ಯಂಗಿಲ್ಲ. ಇವತ್ತು ನಟ್ಟ ಸಣ್ಣ ಸಣ್ಣ ಕಿರುಕುಳ ಮತ್ತು ಟ್ರಾಕ್ಟರ್ ಮ್ಯಾಗ ಐತೆ ಅದಷ್ಟ. ಈಗ ಎಲ್ಲ ಪಾಟ್ಗಳು ಹೊಡೆದ್ರಿ. ಇನ್ನೊಂದು ಲಾಸ್ಟ್ ಹೊಡೆಯೋರು ಅದಕ್ಕೆ ಹೊಡಿತಾರು. ಅದಾಗನೇ ಇಲ್ಲಿ ಟ್ರಾಕ್ಟರ್ ಹೊಡಿತಾರೆ. ಇದಾನೈತೆ ನೋಡಿ, ಇದೆಲ್ಲ ಪೂರ ಕೆಂಪಾದೈತ್ರಿ. ಇದೆಲ್ಲ ಎಲ್ಲ ಪೂರ ಕೆಂಪು ಜಟ್ ಅಂದ್ರೆ ಕೇಳಿ ಹೊಸ ಹೊಸ ಟ್ರಾಕ್ಟರ್ ತೊಗೊಂಡಂಗೆ ಆ ಥರ ಆಗ್ತೈತ್ರಿ. ಮತ್ತು ಎಲ್ಲ ಆದ ಕೂಡಲೇ ಇವತ್ತು ಏನ ನೀರೆಲ್ಲ ಹಚ್ಚಕ್ಕೆ ಬರಲ್ರಿ. ಯಾಕಂದ್ರೆ ಕಲರ್ ಹಚ್ಚಿದ ಕೂಡಲೇ ಒಂದು ದಿವ್ಸ ಬಿಡ್ಬೇಕಂತ ಹೇಳ್ತಾರೆ ರೀ. ಒಂದು ದಿವ್ಸ ಬಿಡ್ನಂತಾರೆ. ನಾಳೆ ಬೆಳಿಗ್ಗೆ ಸ್ವಚ್ಛಂಗೆ ತೊಗೊಂಡಿರ್ತಾರೆ ಟ್ರಾಕ್ಟರ್. ನೋಡ್ಲಿ ಪೂರಾ ಕಲರ್ ಹೆಂಗೆ ಬೈತಿ, ಪೂರಾ ಕಲರ್ ಬೈತ್ರಿ. ಇನ್ನು ಅಲ್ಲಿ ಹೊಡಿಕಾರ್ರಿ ಎಲ್ಲ. ಅದಕ್ಕೆ ಇದು ಪೂರಾ ಈಚೆ ಕಡೆ ಬೇಕ್ರಿ. ಇದೆಲ್ಲ ಸ್ವಲ್ಪ ಗಲೀಜು ಗಲೀಜಾಗೈತಿ, ಆಚೆ ಕಡೆ ಭಾಳ ಗಲೀಜಾಗೈತಿ ನೋಡ್ಬೋರಿ. ಇದು ನೋಡ್ರಿ ಪೂರ ಎಲ್ಲ ಹೆಂಗೈತಿ ಕಲರ್ ಕಲರ್ ಎಲ್ಲ. ನಾಲ್ಕೈದು ಸ್ವಚ್ಛ ಹಂಗೆ ತೊಗೊಂಡ್ರಿ ಆತ.
ಇಲ್ದ್ರ ಅನ್ನ ಟ್ರಾಕ್ಟರ್ ಒಳಗೆ ತೊಗೋತೀರಿ. ಅವ ಇಲ್ದ್ರಿ ಎಡಗಡೆ ಕಂಡ್ಯಾ ಮರಿತ್ ನೋಡೋದು ಪೂರ ಕಿತ್ತೆ ಹೋಯ್ತ್ರಿ. ಇದ್ರಲ್ಲಿ ಸಿಗ್ತಿದ್ದ ನೋಡ್ಬೇಕ್ರಿ. ಹಿಂಗಿತ್ತು ನೋಡ್ರಿ ಪೂರ. ಅದು ಇಲ್ಲಿ ಸೈಡ್ ಐತ್ರಿ, ಅದ ಸೈಡ್ ಕತ್ತನ ಪೂರ ಎಲ್ಲ ಕಿತ್ತೆ ಹೋಯ್ತು. ಇನ್ನಲ್ದ್ರ ಅದ ಏನ ಸಣ್ಣ ಸಣ್ಣ ಪಾಟ್ ಇದ್ದಲ್ಲ ಅವೆಲ್ಲ ಪೂರ ಮುಗೀತ್ರಿ. ಇಲ್ದ್ರ ಇದಕ್ಕೆ ಹಚ್ಕರು ಅದು ಹೊಡಿತಾರು. ಈ ಟ್ರಾಕ್ಟರ್ ಇದನ್ನೆಲ್ಲ ಹಾಕಸ್ಕಾರ ಹಾಕಾರ ಅಂದ್ರೆ ರೀ ಅದು ಬಣ್ಣ ಎಲ್ಲ ಇದ್ರ ಮ್ಯಾಗ ಬೀಳ್ಬಾರ್ದು, ಇದೆಲ್ಲ ಇದನ್ನ ಆಗ್ಬಾರ್ದಂತ ಅದ್ರ ಮ್ಯಾಗ ಹಾಕ. ಜಲ್ದಿ ಹೊಡ್ಕೊಂಡ್ರಿ ಅಂತ ಮನೆ ಹೋಗ್ರಿ. ನಾ ಬ್ಲಾಗ್ ಎಲ್ಲ ಏನು ಎಡಿಟ್ ಮಾಡಿಲ್ಲ ಹೇಳಿ ನೋಡ್ಲೆ, ಅದ ಎಡಿಟ್ ಮಾಡಕ್ ಬರ್ತೇನೆ ಅಂತ. ಈಗ ಟ್ರಾಕ್ಟರ್ ಪೂರ ಎಲ್ಲ ಕಲರ್ ಎಲ್ಲ ಆಯ್ತು ರೀ. ನೋಡಿದ್ರಿ ಈ ಥರ ಕಾಣಿಸಿದ್ ನಾವು ಟ್ರಾಕ್ಟರ್ ಪೂರ ಎಲ್ಲ ಐತ್ರಿ. ಮತ್ತೆ ಮುಂದಿನ ಪಾರ್ಟ್ಸ್ಗಳು ಅವೆಲ್ಲ ಅಲ್ಲಿ ಕಲರ್ ಮಾಡಿ ಒಳಗಿಟ್ಟಾರಿ. ಅವೆಲ್ಲ ನಾಳೆ ಜೋಡಿಸ್ತಾರತ್ರಿ, ಏನೋ ಪೂರ ಒಣಗಬೇಕು. ಮತ್ತು ಇದೇನೈತೆ ನೋಡಿ, ಇಲ್ಲಿ ಭೀ ಎಲ್ಲ ಕಡೆ ಸಹ ಕಲರ್ ಹೊಡೆದ ನೋಡ್ರಿ. ಒಂದ್ ಜರ ಡಿಮ್ ಆಗಿದ್ರೆ ಕಲರ್ ಇದ್ವಿ, ಇದು ಭೀ ಎಲ್ಲ ಪೂರ ಕಲರ್ ಹೊಡ್ರಿ. ಇಷ್ಟ ಕಲರ್ ಹೊಡಿಕ ಇದು 8,000 ರೂಪಾಯಿ ಐತ್ರಿ. ಮತ್ತು ಇದು ಪೂರ ಎಲ್ಲ ಟ್ರಾಕ್ಟರ್ ಹೊಡಿದೈತ್ರ 18,000 ರೂಪಾಯಿ. ನಾನು ನಿಮ್ಮ ನೀನು ಹೇಳಿ ನೋಡ್ಲೆ 18,000 ರೂಪಾಯಿ ಅಂತ ಅಷ್ಟ ಹೊಡಿಕ 18,000 ಅಲ್ರಿ. ಇಟ್ಟ ಹೊಡಿದೈತ್ರೆ 8,000 ರೂಪಾಯಿ. ಇದು ಪೂರ ಟ್ರಾಕ್ಟರ್ ಕಲರ್ ಮಾಡೋರು ಅಂದ್ರೆ 18,000 ರೂಪಾಯಿ ಕಲರ್ ಮಾಡ್ತಾರೆ. ಎಲ್ಲ ಇದೆಲ್ಲ ಐತ್ರಿ. ಮತ್ತು ಈಗ ಪಪ್ಪ ಫೋನ್ ಹಚ್ಚಾರಿ ಊಟಕ್ಕೆ ಬಾ ಅಂತ. ಅದು ಟೈಮ್ ಅಲ್ಗ ಟೈಮ್ ಅದು 2 ಆಗಿರ್ಬೇಕು ರೀ ಟೈಮ್ ಸೈಜ್.
ಇಲ್ಲ, 12:30 ಏನಾಗೈತಿ?
12:30 ಅಲ್ಲಿ ಚಚ 2 ಆಗೈತಿ.
ಎರಡಾಗೈತಿ.
ಹಾಂ, ಟೈಮ್ ಎಲ್ಲ 2 ಆಗೈತಿ. ಅದಕ್ಕೆ ಫೋನ್ ಬರ್ಕಿದ್ರಿ ಮನಿದಿಂದ ಹೋಗ್ರಿ ಆತ ಊಟಕ್ಕೆ ಹೋಗ್ರಿ. ದ ಹೋಗ ಏನ Complete ಐತಲ್ಲ ಪೂರ. ನಾ ಜೋಡಿಸ್ತಾರೆ, ನಾ ಡಾಕ್ಟರ್ ಮನೆಗೆ ಬರ್ತೈತಿ. ಈ ಮನೆಗೆ ಹೋಗಿ ಊಟ ಮಾಡೋಂತ ನಡ್ರಿ.
ಮನಿ ಬರ್ತಾರ ಅಂದ್ರೆ ಮಳಿ ಚಾಲೂ ಐತಿ ನೋಡ್ರಿ. ಇದು ನೋಡ್ರಿ ಮಳಿ. ಮತ್ತೆ ಇಲ್ದದ್ರ ಮಮ್ಮಿನ ಇಲ್ದದ್ರ ಇವತ್ತ ಮಧ್ಯಾಹ್ನ ಊಟಕ್ಕೆ ಮನಿಗೆ ಬರೋರ್ದಾರ್ರಿ. ಕರ್ಕೊಂಬರಕ್ ಹೋಗಂದ್ರಿ. ಈಗ ಮಳಿ ಚಾಲೂ ಆಯ್ತು, ಒಂದು ನೆನೂನ ಅದ. ಇನ್ನು 15 ನಿಮಿಷ ಮಳಿ ಯಾವಾಗ ನಿಲ್ತೈತಿ ನೋಡ್ರಿ. ಯಾವಾಗ ನಿಲ್ತಿ ಆಮಲ್ರಿ. ಎಲ್ಲಾನು ಹೋಗಿ ಮಮ್ಮಿನ ಕರ್ಕೊಂಬಂದ ಆಯ್ತು, ಎಲ್ಲಾರು ಊಟ ಮಾಡ್ರಿ ಆತ. ಇನ್ನ ಯಾರು ಊಟ ಮಾಡಿಲ್ರಿ. 2:30 ಆಯ್ತು ಟೈಮ. ಮಮ್ಮಿ ಬರ್ನ ಮಾಡ್ಬೇಕಂತ ಎಲ್ಲಾರು ನಿಂತದ್ದು ರೀ. ಮತ್ತ ಇದು ಮಳಿ ಆಟ ಬತ್ತರ್ಲೆ ಏನದು ಬಣ್ಣ ಹಚ್ಚಿನ ಸ್ವಲ್ಪ ಗೊತ್ತಾಯ್ತು ಆಮಲ್. ಯಾಕಂದ್ರ ಮಳಿ ಬೀಳ್ಬಾರ್ದ್ರಿ ಎಲ್ಲ ಬಣ್ಣ ಹಚ್ಚಂದ್ರ. ಮತ್ತೆ ಅಲ್ಲಿ ತಟ್ಟೆಲ್ಲ ಅವ್ರದ್ದು ಏನು ದೊಡ್ಡ ತಟ್ಟುಗಳು ಬೀಳ್ರಿ ಅವ್ರ ಕಡೆ. ಯಾನ ಆಮಲ್ ಪಾಪ ಎಲ್ಲರ ಮಳಿ ಬಿತ್ತು ಎಲ್ಲ ಹೋಯ್ತು ಅಂದ್ರೆ ಮತ್ತೊಮ್ಮೆ ಪೇಂಟ್ ಹಚ್ಬೇಕ್ರಿ. ಅವ್ರ ಬಾಕಟ್ ನುಕ್ಸಾನ ಆಯ್ತು ಪಾಪ. ಮೈ ನಿಂತ್ರ ಚಲೋ.
ಇಲ್ಲ ಊಟ ಎಲ್ಲ ಐತ್ರಿ. ಮತ್ತು ಪಪ್ಪ ಮಮ್ಮಿ ಇಲ್ದಿದ್ರೆ ಮತ್ತು ಗಾನ್ಕೋ ಆದ್ರಿ, ಮಮ್ಮಿನ ಕರ್ಕೊಂಡು ಪಪ್ಪ ಗಾನ್ಕೋ ಆದ್ರು. ಮತ್ತು ಊಟ ಹೋಗ್ತಾನೆ ನೋಡ್ರಿ. ಇದಕ್ಕೆ ಅಲ್ಲೇ ನಾಯಿ ಬಂದಿದ್ದು ನೋಡ್ರಿ. ಇದಕ್ಕೆಲ್ಲ ನೆನಪಿದೆ ನಿಮ್ಗೆ, ಒಂದು ಔಷಧಿ ಎಲ್ಲ ಹಚ್ಚಿದ್ರೆ ಮಾಡಿದ್ರಲ್ಲೇ ನಾಯಿಗೆ ಪೂರ ಎಲ್ಲ ಹುಣ್ಣಾಗಿತ್ರಲ್ಲ, ಔಷಧಿ ಎಲ್ಲ ಮಾಡಿದ್ ನೋಡ್ರಿ. ಅದ ನಾಯಿ ರೀ ಅದ. ಅದಕ್ಕೆ ಒಂದು ಚಪಾತಿ ಹೋಗಿನಂತಾರೆ, ಚಪಾತಿ ಚಲೋ ಬರ್ತಿರತ್ತ. ನಮ್ಮ ತಾತ ಎಲ್ಲರೂ ಕಾಯಂ ಚಪಾತಿ ಒಯ್ತಾರೆ. ಅದಕ್ಕೆ ಚಪಾತಿ ರೊಟ್ಟಿ ಎಲ್ಲ ತಿನ್ನಲ್ರಿ ಅದು. ಬೇರೆ ಚಪಾತಿ ಅಟ್ಟ ತಿಂತಿತ್ರಿ. ರೊಟ್ಟಿ ಬೇರೆ ಥರದ್ದು ಯಾವ್ದು ಭೀ ರೊಟ್ಟಿ, ಗೊಂಜಾಳ ರೊಟ್ಟಿ, ಜೋಳ ರೊಟ್ಟಿ, ಯಾವ್ದು ಭೀ ರೊಟ್ಟಿ ಅದ್ರ ರೊಟ್ಟಿ ತಿನ್ನಲ್ರಿ. ನೋಡ್ರಿ ಹೆಂಗಿತ್ತು ಸ್ವೀಟ ಮತ್ತು ಚಪಾತಿ ಅಂತ ಅಟ್ಟ ತಿಂದಿದ್ರು. ಚಮನ್ ಚಮನ್ ಚಪಾತಿ ಅದಾವ ನೋಡಿ ನೋಡ್ರಿ, ಇದಾವೆ ರೀ ಒಂದು ಹಾಕೊಂಡ್ರೆ ಅಂತ.
ಇಲ್ದ ಟೈಮ್ 6:30 ಐತ್ರಿ. ಏನು ಕೆಲಸ ಎಲ್ಲ ಇದ್ರು ಎಲ್ಲ ಶಂಕಸ ಮತ್ತು ಏನೇನು ಕೆಲಸ ಇದ್ರು ಎಲ್ಲ ಕೆಲಸ ಎಲ್ಲ ಮುಗಿಸಿನ್ರಿ. ಮತ್ತು ಇಲ್ಲಿ ಎಮ್ಮಿಗೆ ಸ್ವಲ್ಪ ಇದನ್ನ ಬೇ ಮಾಡೋದೈತ್ರಿ, ಹೋಗಿ ಹಬ್ಸೋದು ಅದು ಬಿ ಹಬ್ಸನು. ಯಾಕಂದ್ರೆ ಡಾಸ್ ಕಡಿಬಾರ್ದಂತ ಹೋಗಿ ಹಬ್ಸ್ತೈತ್ರಿ ದಿವಸ ಹೋಗಿತ್ತು ಹಬ್ಸ್ತ್ರಿ. ಇವತ್ತೆಲ್ಲ ಶನಿವಾರ ನಮ್ಮ ಊರು ಸಂತೆ ಐತ್ರಿ. ನಿಮ್ಮ ಊರಾಗೆಲ್ಲ ಯಾವ ಥರ ವಾರದ ಒಂದು ಸಂತೆ ಇರ್ತೈತಿ ನೋಡ್ರಿ, ಆ ಥರ ನಮ್ಮ ಊರಾಗ ಶನಿವಾರ ಸಂತೆ ಇರ್ತೈತ್ರಿ. ಮಮ್ಮಿಗಿನ ಫ್ಯಾಕ್ಟ್ರಿಯಿಂದ ಬರಕ್ಕೆ 8:30 ಆಗ್ತೈತ್ರಿ. ಅದಕ್ಕೆ ನಾವಿಲ್ದಿದ್ರೆ ಹೋಗಿ ಶನಿವಾರ ಸಂತೆ ತೊಗೊಂಬರಂತಾರೆ. ನಾವು ಒಬ್ಬ ಹೊಂಟಿಲ್ರಿ, ಕಾಕು ಬರ್ಕಾರು. ಮತ್ತೇನ ಸ್ವಲ್ಪ ಅದು ಆರಾಮ್ ಬಿ ಇದ್ರಂಗೆ ಆಕೈತಿ, ತಲೆ ಕಾದಂಗೆ ಅನ್ಸ್ಕೈತಿ. ಅದಕ್ಕೆ ಬಂದ್ಲ ಸಂತೆ ತೊಗೊಂಬರಂತೆ. ಸಂತೆ ತೊಗೊಂಬಂದು ಆಮೇಲೆ ದವಾಖಾನೆ ತೋರ್ಸ್ಕೊಂಬರ್ರಿ.
ಇಲ್ಲ ಸಂಜೆಯಿಂದ ಮನೆಗೆ ಬಂದ್ರಿ. ಮನೆಗೆ ಬಂದು ಪಪ್ಪ ಚಾ ಬೇಕೈತ್ರಿ, ನಾನು ಚಾ ಮಾಡ್ತೇನೆ. ಆ್ಯಂಡ್ ಸ್ಪೆಷಲ್ ಅಂದ್ರೆ ಚಾದ ಹಾಕ್ತಾನೆ ರೀ, ಇಂಗ್ರೀಡಿಯೆಂಟ್ ಇಂಗ್ಲೀಷ್ ದಾದ ಅಂತಾರಲ್ರಿ, ಅದನ್ನ ತೊಗೊಂಬಂದನ್ರಿ. ಅಲ್ಲ ಸ್ವಲ್ಪ ಮುರ್ದು ಹಾಕೊಂಡಿರ್ತದೆ. ಎಲ್ಲಿ ಮೂರು ಬತ್ಲಕ್ರಿ. ಹಾಂ, ಇನ್ನೊಂದು ಸ್ವಲ್ಪ ತೊಗೊಂಡು ಹೋಗ್ರಿ. ಇದರಂತ ಚಾ ಟೇಸ್ಟ್ ಬರ್ತೈತ್ರಿ, ಫುಲ್ಲ ಭಾರಿ ಆಗ್ತೈತಿ ಮುರ್ದಿಂದ. ಇದರಿಂದ ಚಾ ಫುಲ್ ಟೇಸ್ಟ್ ಅಂದ್ರೆ ಫುಲ್ ಟೇಸ್ಟ್ ಬರ್ತೈತಿ. ಹಾಕಿದ್ರಿ ಕುದಿಗೆ ಬಿಡ್ರಿ, ಅದನ್ನ ಕುದಿಲ್ರಿ. ಅರ್ತನ ಏನಂತ ಏನಂತ ತೋರಿಸ್ತಾನೆ ಬನ್ನಿ. ಇಲ್ಲದ್ರ ರೀ ಮುಕ್ನಿಕಾ ತೊಗೊಂಬಂದನ್ರಿ. ಮುಕ್ನಿಕಾ ಒಳಗೆ ಅಂದ್ರೆ ಒಣಿಗೆ ಅಂದ್ರೆ ನಂಗೆ ಭಾಳ ಅವಡಸ್ತೈತಿ ಅನ್ನ. ನಮ್ಮ ಮನ್ಯಾಗ ಎಲ್ಲರಿಗೂ ಅವಡಸ್ತೈತ್ರಿ. ಮತ್ತು ಇದು ಕೊತ್ತಂಬರಿ ರೀ. ಅದನ್ನು ಬಿಟ್ರೆ ಹೀಲಿಕಾಯಿ ರೀ, ಅವ್ರಿಕಾಯಿ, ಮತ್ತು ಬಟಾಟು ರೀ, ಮೆಣ್ಸಿಕಾಯಿ, ಮತ್ತು ಉಳ್ಳಾಗಡ್ಡಿ ಇವತ್ತು ಮತ್ತು ಬಾಳೆಕಾಯಿ ರೀ. ಒಂದು ಡಜನ್ ಬಾಳೆಕಾಯಿ ತೊಗೊಂಡೇನು. ಮತ್ತೊಂದು ಬಿಟ್ರೆ ನೋಡ್ರಿ, ಇದೇನು ಹೇಳ್ರಿ, ಬೆಳ್ಳುಳ್ಳಿ ಇದೆರಡು ತೊಗೊಂಡನ್ರಿ.
ನಾ ಇಲ್ದ್ರೆ ಈಗ ದವಾಖಾನೆ ಹೊಂಟೇನ್ರಿ. ಇಲ್ಲಿ ಹಾವಿನ ಮರಿ ಬಂದೈತಿ ನೋಡಿ ಸಣ್ಣದ್ರಿ ಮನ್ಯಾಗ. ಪೂರ ಈಗ ಮರಿ ಐತ್ರಿ ಸಣ್ಣ ಸಣ್ಣದ. ಅದ ಕೈ ಹಚ್ಚಿರ್ ತಗೋರಿ, ಈಗ ಇಟ್ಟು ಕೆಟ್ಟ ಫಾಸ್ಟ್ ಓಡ್ತೈತ್ರಿ, ಬಾಕಟ್ ಫಾಸ್ಟ್ ಓಡ್ತೈತಿ.
ಅದಲ್ದ್ರ ಒಳಗಿನ ಕೋಲಿ ಬಿದ್ದಿತ್ರಲ್ಲ, ಅದ್ರ ಸಲುವಾಗಿ ಹಾವಿನ ಮರಿಗಳೆಲ್ಲ ಈಗ ದವಾಖಾನೆ ಹೋಗಿ ತೋರ್ಸ್ಕೊಂಬಂದನ್ರಿ. ಏನ್ರಿ ಸ್ವಲ್ಪ ಇದನ್ನ ಉರಿ ಅಟ್ ಬಂದ ಅಷ್ಟೇ ಹೇಳ್ರಿ, ಉರಿ ಬಂದ ಅಂತ ಹೇಳ್ರಿ. ಮತ್ತು ಇವು ಗುಳ್ಗಳು ಕೊಟ್ಟಾರ ಒಂದು ಮೂರು ರೀ.
ಮೂರು ಟೈಪ್ ಕೊಟ್ಟಿರಿ, ಎಲ್ಲ ಎರಡು ಎರಡು ತೊಗೊಂಬಂದು ನಾನು. ಯಾಕಂದ್ರೆ ನಾ ಗುಳಿಗೆ ಜಾಸ್ತಿ ತಿನ್ನೋಲ್ರಿ, ತಿನ್ಬಾರ್ದು ಬೇರೆ ಗುಳಿಗೆ. ಎಲ್ಲಿ ಅವ್ರೆಲ್ಲಿಗೆ ವಯಸ್ಸಾಗಿದಾರೆ ನಮ್ಗೆ. ಇನ್ನು ನೋಡಿವ್ರಿ, ಯಾಕಂದ್ರೆ ಗುಳಿಗೆಲೆ ಭಾಳ ಕಡೆ ಬ್ಯಾಡ್ ಅಂದ್ರೆ ಸೈಡ್ ಎಫೆಕ್ಟ್ ಅದಾವೆ ರೀ. ಭಾಳ ಗುಳ್ಗೆ ತಿನ್ನಬಾರ್ದು, ನ್ಯಾಚುರಲ್ ಇರ್ತದೆ ಚಲೋ. ಈಗ ನೋಡಿ, ಮೂರು ನಮೂನಿ ಗುಳಿಗೆ ಇದಾವೆ ರೀ. ಒಂದು ಇಲ್ದ್ರ ನೆಗಡಿಗೆ ಇದ್ರ ಮೈಂದ ಐತಿ, ಒಂದು ಇಲ್ದ್ರ ತಲೆ ಸ್ವಲ್ಪ ದಿಮ್ಮ ಹಿಡ್ದೈತಿ ಅದ್ರ ಮೈಂದ ಐತಿ, ಮತ್ತು ಒಂದು ಪಿತ್ತ ಮೈಂದ ಐತಿ. ಈ ಊಟ ಮಾಡೋಕೆ ಪೈಲ ಪಿತ್ತ ಮೈಂದ ತೊಗೋಬೇಕಲ್ಲ, ಅದಕ್ಕೆ ಪಿತ್ತ ಮೈಂದ ತೊಗೊಂಡಾನ ಈಗ. ಇನ್ನು ಮಮ್ಮಿ ಇಲ್ಲದ್ರೆ ಅಡ್ಗೆ ಮಾಡ್ಕರ್ರಿ, ಅದು ಅಡ್ಗೆ ಮಾಡ್ಕೊರಿ, ಇನ್ನು ಊಟ ಮಾಡ್ರಿ ಆತ ಅಂತಿಲ್ತರ. ಆ್ಯಂಡ್ ಇವತ್ತು ಬ್ಲಾಗ್ ಎಲ್ಲ ಎಡಿಟ್ ಮಾಡಿ ಮಲ್ಕೊಂಡ್ರೆ, ನಾಳೆ ಏನು ಸ್ಪೆಷಲ್ ವೀಡಿಯೋ ಮಾಡ್ಬೇಕನ್ನೋ ಪ್ಲಾನ್ ಇದೆ, ಎಲ್ಲರೂ ಹೋಗಬೇಕು ಅಂತ. ಸೊ ಅದು ನಾಳೆ ಹೋಗ್ರಿ ಆತ. ಇವತ್ತಿನ ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ನೋಡಿದಾಗ ರಾಧೆ ರಾಧೆ.